Hello guys, welcome to our Kittu's Kitchen. ಇವತ್ತು ಪ್ರಾನ್ಸ್ ghee roast ಮಾಡುವಂಥ ಸಿಂಪಲ್ಲಾಗಿ ತೋರಿಸ್ತೇನೆ. ಸಣ್ಣ ಪ್ರಾನ್ಸ್ ಸಿಕ್ಕಿದೆ. ಇದು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಬಟ್ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಮಾಡಬೇಕು. ಜಸ್ಟ್ ಅದನ್ನೊಂದು ತೆಗೆದ್ರಾಯಿತು. ಹಾಗೆ ನೋಡಿ, ಈ ಥರ ತೆಗಿಬೇಕು. ದೊಡ್ಡ ಪ್ರಾನ್ಸ್ ಆದರೆ ಸುಲಭ ಆಗ್ತದೆ ಕ್ಲೀನ್ ಮಾಡಲಿಕ್ಕೆ. ಇದು ಸಣ್ಣ ಆದ್ದರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ಥರ ಬರುತ್ತೆ ಕ್ಲೀನ್ ಆದಮೇಲೆ. ಕ್ಲೀನ್ ಎಲ್ಲ ಮಾಡಿ ಆಯಿತು. ಇದು ತಗೊಂಡು ಬರುವಾಗ ತುಂಬ ಇರ್ತದೆ, ಆದರೆ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಸ್ವಲ್ಪ ಆಗ್ತದೆ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದು ನಾನು ಮನೆಯಲ್ಲೇ ಮಾಡಿರೋ ಅಂಥದ್ದು. ನೆಕ್ಸ್ಟ್ ಲಿಂಬು ರಸ ಸ್ವಲ್ಪ ಹಾಕಿ, ಆಮೇಲೆ ಅರಶಿನ ಪೌಡರ್, ನಿಮಗೊಂದು ಅಂದಾಜು ಎಷ್ಟು ಬೇಕು ಗೊತ್ತಾಗ್ತದಲ್ಲ ಅಷ್ಟು ಹಾಕಿ. ನೆಕ್ಸ್ಟ್ ಸಾಲ್ಟ್ ಹಾಕಿ, ಸ್ವಲ್ಪ ನೋಡ್ಕೊಂಡು ಹಾಕಿ. ಇದನ್ನೀಗ ಒಳ್ಳೆ ಮಿಕ್ಸ್ ಮಾಡಬೇಕು, ಮ್ಯಾರಿನೇಟ್ ಮಾಡಿ ಇಡಬೇಕು. ಈ ಥರ ನೋಡಿ. ಈಗ ಎಲ್ಲ ರೆಡಿ ಮಾಡಿ ಸೈಡಲ್ಲಿ ಇಡುವ ಸ್ವಲ್ಪ ಹೊತ್ತು, ಒಂದು ಫಿಫ್ಟೀನ್ ಮಿನಿಟ್ಸ್. ಈಗ ಮಸಾಲೆ ತೆಗೆಯುವ. ಒಂದು ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸು ತೆಗೀರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಖಾರಕ್ಕೆ ತಕ್ಕ ತಕ್ಕ ಹಾಗೆ. ಈಗ ಒಂದು ಎರಡು ಸ್ಪೂನ್ನಷ್ಟು ಕೊತ್ತಂಬರಿ ಕಾಳು, ಆಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನು ಮೆಂತೆಕಾಳು ಹಾಕಿ. ಆಮೇಲೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು, ಆಮೇಲೆ ಕಾಳು ಮೆಣಸು ತಗೊಳ್ಳಿ. ಖಾರ ನಿಮಗೆ ಎಷ್ಟು ಬೇಕಷ್ಟು ನೋಡಿ, ನಾನೊಂದು ಇಲ್ಲಿ ಐದು ತಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿ ತಗೊಳ್ಳಿ. ಆಮೇಲೆ ಕ್ಯಾಶು ಇದ್ದರೆ ಆಪ್ಷನ್, ಕ್ಯಾಶು ಇದ್ದರೆ ಕ್ಯಾಶು ಹಾಕಿ, ಅದು ಪೇಸ್ಟ್ ಒಳ್ಳೆ ಬರುತ್ತೆ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಇದನ್ನೆಲ್ಲ ಗ್ರೈಂಡ್ ಮಾಡುವ ನಾವು. ಇದೆಲ್ಲ ಆಲ್ರೆಡಿ ನಾನು ರೋಸ್ಟ್ ಮಾಡಿರುವಂಥ ಮಸಾಲೆಗಳು ರೋಸ್ಟ್ ಆಗಿರಬೇಕು. ಇದು ಗೀ ರೋಸ್ಟ್ ಆಗಿರೋದ್ರಿಂದ ಗೀ ಸ್ವಲ್ಪ ಜಾಸ್ತಿನೇ ಬೇಕು. ನಾನಿಲ್ಲೊಂದು ಐದು ಸ್ಪೂನ್ ತಗೊಂಡಿದ್ದೇನೆ ಗೀ. ನೀವೊಂದು ಐದು ಸ್ಪೂನ್ ಹಾಕಿ, ಸ್ವಲ್ಪ ಪ್ರಾನ್ಸ್ ಇರೋದಲ್ಲ. ಲೋ ಫ್ಲೇಮಲ್ಲಿ ಇಡಿ, ಇಲ್ಲಿದ್ದ ತಳ ಹಿಡಿಯುತ್ತೆ. ನೆಕ್ಸ್ಟ್ ನಾವು ಮಸಾಲೆ ರೆಡಿ ಮಾಡಿ ಇಟ್ಟಿರೋದನ್ನು ಗ್ರೈಂಡ್ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನೀಗ ಅದಕ್ಕೆ ಹಾಕುವ.
ಎಲ್ಲ ಹಾಕಿ ಅದಕ್ಕೆ ನೀರೆಲ್ಲ ಎಂತ ಸೇರಿಸಬೇಡಿ. ಇವಾಗ ಒಳ್ಳೆ ಮಿಕ್ಸ್ ಮಾಡುವ. ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ದಿದ್ರೆ ತಳ ಹಿಡಿಯುತ್ತೆ ಇದು. ಲೋ ಫ್ಲೇಮಲ್ಲಿಡಿ, ಮಿಕ್ಸ್ ಮಾಡ್ತಾ ಇರಿ. ನೀವು ಇದಕ್ಕೆ ಒಗ್ಗರಣೆ ಸೊಪ್ಪೆಲ್ಲ ಹಾಕ್ಬೋದು, ನಾ ನಾನಿಲ್ಲಿ ಹಾಕಲಿಲ್ಲ, ಆಪ್ಷನ್ ನೀವು ಹಾಕ್ಬೋದು.
ಕರಿಬೇವು ಸೊಪ್ಪು.
ಮಿಕ್ಸ್ ಮಾಡಿ ನೋಡಿ, ಈ ಥರ ಬರುತ್ತೆ. ಇವಾಗ ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡುವ ನಾವು. ನಿಮ್ಗೆ ಎಷ್ಟು ಬೇಕಷ್ಟು ಸಾಲ್ಟ್ ಆ್ಯಡ್ ಮಾಡಿ. ನೋಡಿ, ಈ ಥರ ಬರುತ್ತೆ. ಇವಾಗ ಅದಕ್ಕೆ ನಾವು ಆಲ್ರೆಡಿ ಅಲ್ಲಿ ರೆಡಿ ಮಾಡಿ ಇಟ್ಟಿರುವಂಥ ಪ್ರಾನ್ಸನ್ನು ಇದಕ್ಕೆ ಮಿಕ್ಸ್ ಮಾಡುವ. ಹಾಕಿ ಈಗ ಒಳ್ಳೆ ನಾವು ಇದನ್ನು ಮಿಕ್ಸ್ ಮಾಡುವ. ನೋಡಿ ಈ ಥರ. ನೋಡಿ ಈ ಥರ ಆಗುತ್ತೆ. ಇದು ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕು, ಪಕ್ಕ ಇದು ಬೇಯುವುದಿಲ್ಲ. ನಾನೀಗ ಮುಚ್ಚಿಡುವ ಸ್ವಲ್ಪ ಹೊತ್ತು. ಸ್ಟವ್ ಮಾತ್ರ ಫಾಸ್ಟ್ ಇಡಿ ಇಡಬೇಡಿ. ಮಿಕ್ಸ್ ಮಾಡಿ. ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಿ. ಈಗ ನೋಡಿ ಒಳ್ಳೆ ಬೆಂದಿದೆ ಇದು, ಒಳ್ಳೆ ರೋಸ್ಟ್ ಆಗಿದೆ. ಇದು ವೈಟ್ ರೈಸ್ ಮತ್ತು ಬೇಳೆ ಸಾರು ಜೊತೆ ಗೀ ರೋಸ್ಟ್ ಒಳ್ಳೆ ಕಾಂಬಿನೇಷನ್ ಇದು. ಒಮ್ಮೆ ಟ್ರೈ ಮಾಡಿ ಗೈಸ್ ಪ್ಲೀಸ್. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಸಿಗೋಣ, ಬಾಯ್.